ಪುತ್ತೂರದ ಪಿಲಿಗೊಬ್ಬು ಸೀಸನ್ ಟೂ ಇದರ ಪ್ರಯುಕ್ತವಾಗಿ ಫುಡ್ ಫೆಸ್ಟ್ ಆಯೋಜನೆಗೊಂಡಿದೆ. ನಾನು ನಿಂತಿರುವಂತಹ ಜಾಗ ಇದು ಪುತ್ತೂರಿನ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ರಥಬೀದಿ. ರಥಬೀದಿಯ ರಥಬೀದಿಯನ್ನ ನೀವು ಗಮನಿಸಿದ್ರೆ ನಿಮಗೀಗ ಸಂಪೂರ್ಣವಾಗಿ ಇದು ವಿದ್ಯುತ್ ದೀಪಗಳಿಂದ ಅಲಂಕೃತವಾಗಿ ಕಲರ್ ಕಲರ್ ಫುಡ್ ಸ್ಟಾಲ್ಗಳಿಂದ ಕಂಗೊಳಿಸ್ತಾ ಇರುವಂತಹ ದೃಶ್ಯಗಳನ್ನು ಕಾಣಬಹುದು. ಇದು ಪುತ್ತೂರಿನ ಮೂರನೇ ಜಾತ್ರೆಯ ರೀತಿಯಲ್ಲಿ ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ರಥಬೀದಿಯಲ್ಲಿ ಕಂಗೊಳಿಸ್ತಾ ಇದೆ ಅನ್ನುವಂಥದ್ದನ್ನ ನೀವು ಗಮನಿಸಬಹುದು. ಹಲವಾರು ಸ್ಟಾಲ್ಗಳಿದೆ, ವೆರೈಟಿ ವೆರೈಟಿ ಫುಡ್ಗಳನ್ನ ಸವಿಯುವಂತಹ ಒಂದು ಅವಕಾಶವನ್ನ ಇಲ್ಲಿ ಪುತ್ತೂರು ಪಿಲಿಗೊಬ್ಬು ಸೀಸನ್ ಟೂ ಮೂಲಕ ಮಾಡಿಕೊಡಲಾಗಿದೆ. ಪಿಲಿಗೊಬ್ಬಿನ ಹಿನ್ನೆಲೆಯಲ್ಲಿ ಆಯೋಜನೆಗೊಂಡಿರುವಂತಹ ಫುಡ್ ಫೆಸ್ಟ್ ಕಳೆದ ಬಾರಿ ಅಭೂತಪೂರ್ವವಾದ ಸ್ಪಂದನೆಯನ್ನ ಗಳಿಸಿಕೊಂಡಿತ್ತು, ಜನರ ಮೆಚ್ಚುಗೆಗೆ ಪಾತ್ರವಾಗಿತ್ತು, ಉತ್ತಮವಾದ ಸ್ಪಂದನೆ ದೊರೆತಿತ್ತು. ಆ ಒಂದು ಸ್ಪಂದನೆಯಿಂದ ಪ್ರೇರಣೆಗೊಂಡು ಈ ಬಾರಿಯೂ ಕೂಡ ಹಲವಾರು ಸ್ಟಾಲ್ಗಳನ್ನ ಇಲ್ಲಿ ಆ, ಒದಗಿಸುವಂತಹ ಒಂದು ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಒಂದಕ್ಕಿಂತ ಒಂದು ವಿಭಿನ್ನವಾಗಿ ಬಗೆ ಬಗೆಯ ಖಾದ್ಯಗಳನ್ನ, ಬಗೆ ಬಗೆಯ ತಿಂಡಿಗಳನ್ನ ಸವಿಯುವಂತ ಒಂದು ಅವಕಾಶವನ್ನ ಪುತ್ತೂರಿನ ಜನತೆಗೆ ಕೊಟ್ಟಿರುವಂತದ್ದು. ಇವತ್ತು ಸಂಜೆಯಿಂದ ಅಂದ್ರೆ ಅಕ್ಟೋಬರ್ ಐದು ಸಂಜೆ ನಾಲ್ಕು ಗಂಟೆಯ ಸುಮಾರಿಗೆ ಚಾಲನೆ ದೊರೆತಿದೆ. ಅಂದಿನಿಂದ ನಿರಂತರವಾಗಿ ನಡೀತಾ ಇದೆ. ರಾತ್ರಿಯವರೆಗೂ ಕೂಡ ಜನರ ಪ್ರವಾಹ ಹರಿದುಕೊಂಡು ಬರ್ತಾ ಇದೆ. ವೀಕೆಂಡ್, ಅದರ ಜೊತೆಗೆ ನಾಳೆ ರಜೆ, ನಾಳೆ ಇಲ್ಲಿ ಹುಲಿಗಳ ಅಬ್ಬರವನ್ನ ಕಣ್ತುಂಬಿಕೊಳ್ಳುವ ಜೊತೆಗೆ ಇವತ್ತು ವೆರೈಟಿ ವೆರೈಟಿ ಖಾದ್ಯಗಳನ್ನ ಸವಿಯುವಂತ ಅವಕಾಶ ಇಲ್ಲಿದೆ ಅನ್ನುವಂಥದ್ದು ನೋಡಬಹುದು. ರಥಬೀದಿಯ ಎರಡೂ ಕಡೆಗಳಲ್ಲಿ ನಿಮಗೆ ವೆರೈಟಿ ವೆರೈಟಿ ಫುಡ್ ಸ್ಟಾಲ್ಗಳು, ಬೇರೆ ಬೇರೆ ತಿಂಡಿ ತಿನಿಸುಗಳನ್ನ ಒಳಗೊಂಡಿರುವಂತಹ ಖಾದ್ಯಗಳು, ಸುರಕ್ಷತೆಗಾಗಿ ಆರಕ್ಷಕರ ಒಂದು ವ್ಯವಸ್ಥೆಗಳನ್ನು ಕೂಡ ಮಾಡಲಾಗಿದೆ. ನೋಡ್ತಾ ಇದ್ದೀರಿ, ಸಂಪೂರ್ಣವಾಗಿ ಜನರಿಂದ ಗಿಜುಗುಡ್ತಾ ಇರುವಂತಹ ರಥಬೀದಿ. ಸರಿಸುಮಾರು ಹತ್ತು ಗಂಟೆ ಆದ್ರೂ ಕೂಡ ಜನರು ಇನ್ನೂ ಕೂಡ ಬರ್ತಾ ಇದ್ದಾರೆ. ಬಂದು ತಮಗಿಷ್ಟವಾದ ತಿಂಡಿ ತಿನಿಸುಗಳನ್ನ ಸವಿಯುವಂತಹ ಒಂದು ಪ್ರಕ್ರಿಯೆಯಲ್ಲಿ ಇಲ್ಲಿ ಮಗ್ನರಾಗಿದ್ದಾರೆ ಅನ್ನುವಂಥದ್ದನ್ನ ನೋಡಬಹುದು. ಒಂದು ಕಡೆಯಿಂದ ಪಿಲಿಗೊಬ್ಬು ವೇದಿಕೆಯ ಎಂಟ್ರೆನ್ಸ್ ಅನ್ನು ಗಮನಿಸಿದ್ರೆ ಅದರ ಮುಂಭಾಗದಲ್ಲಿ ಕೂಡ ವೆರೈಟಿ ವೆರೈಟಿ ಫುಡ್ ಸ್ಟಾಲ್ ಗಳನ್ನ ನೀವು ನೋಡಬಹುದು. ಕೇರಳ ಸ್ಪೆಷಲ್ ಪುಟ್ಟು ಕಡಲೆ ಸಹಿತ ಬೇರೆ ಬೇರೆ ಕಡೆಯ ಖಾದ್ಯಗಳನ್ನ ಸವಿಯುವಂತ ಒಂದು ಅವಕಾಶವನ್ನ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಅತ್ಯಂತ ಸಂಭ್ರಮ ಸಡಗರದಿಂದ ಈ ಒಂದು ಆಹಾರ ಮೇಳದಲ್ಲಿ ತೊಡಗಿಸಿಕೊಂಡಿರುವಂತಹ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಿ. ಎಲ್ಲರೂ ಕೂಡ ಸಂಭ್ರಮ ಸಡಗರದಿಂದ ಬಂದು ಈ ಒಂದು ಫುಡ್ ಫೆಸ್ಟ್ ನಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ಸಂಭ್ರಮವನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಕೇಳೋಣ, ಫುಡ್ ಫೆಸ್ಟಿವಲ್ಗೆ ಬಂದಿದ್ದಾರೆ, ಎಲ್ಲ ಖಾದ್ಯಗಳನ್ನ ಸವಿದವರ ಒಂದು ಅನುಭವ ಕೇಳೋಣ. ನಮಸ್ತೆ,
ನಮಸ್ತೆ ಸರ್.
ಹೇಗೆ ಅನಿಸ್ತಾ ಇದೆ?
ಹೇಗೆ ಅನಿಸ್ತದೆ?
ಹೇಗಿದೆ?
ಪುತ್ತೂರಿನ ಎರಡನೇ ಜಾತ್ರೆ ಅಂತ ಅನಿಸ್ತದೆ. ಬಹಳ ಖುಷಿ ಆಯ್ತು. ಒಂದು ಉತ್ತಮ ಒಂದು ಕಾರ್ಯಕ್ರಮ, ಜನರಿಗೆ ಒಂದು ಬಹಳಷ್ಟು ನೋಡುವಂಥದ್ದು ಮತ್ತೆ ಫುಡ್ ಫೆಸ್ಟಿವಲ್ ಸವಿಯುವಂಥದ್ದು ಬಹಳ ಖುಷಿ ಆಯ್ತು. ಒಳ್ಳೆ ಉತ್ತಮ ರೀತಿಯ ತಿಂಡಿ ತಿನಿಸುಗಳು ಸಮೇತ ಇದೆ. ಮತ್ತೆ ಮಸಾಲೆ ಬುಂಡಿ
ನೀವೇನ್ ತಿಂದ್ರಿ? ಏನ್ ತಿಂದ್ರಿ? ಮಸಾಲೆ ಬಂತು, ಓ ಖುಷಿಯಾಗಿದೆ.
ನಮ್ಮ ಟ್ರೆಡಿಷನಲ್ ಫುಡ್ ಅಲ್ಲ, ಅದನ್ನು ತಿಂದದ್ದು ಮನೆಯಲ್ಲಿ ಉಂಟು, ಆದ್ರೆ ಇಲ್ಲಿ ಬಂದೊಂದು ತಿಂದ್ರೆ ಅದರ ರುಚಿಯೇ ಬೇರೆ. ಬನ್ನಿ ಎಲ್ಲರೂ ಸಹಕರಿಸಿ, ಸವಿಯಿರಿ, ಸಂತೋಷ ಪಡಿ, ಖುಷಿ ಪಡಿ.
Okay, thank you. S, ಪುತ್ತೂರಿನ ಮಹತೋಬಾರ ಮಹಾಲಿಂಗೇಶ್ವರ ದೇವರ ಮಾರುಗದ್ದೆಯ ದೃಶ್ಯಗಳನ್ನ ಈಗಾಗಲೇ ನೀವು ನೋಡಿದ್ರಿ. ಎಷ್ಟು ಜನರಿಂದ ತುಂಬಿ ತುಳುಕ್ತಾ ಇದೆ. ಇದು ಪುತ್ತೂರುದ ಪಿಲಿಗೊಬ್ಬು ಸೀಸನ್ ಟೂ ಪ್ರಯುಕ್ತ ಆಯೋಜನೆಯಾಗಿರುವಂತಹ ಫುಡ್ ಫೆಸ್ಟ್ ಏನಿದೆ ಅದರಲ್ಲಿ ರಾತ್ರಿ ಹತ್ತು ಗಂಟೆ ಆದ್ರೂ ಕೂಡ ಕಂಡು ಬರ್ತಾ ಇರುವಂತಹ ಜನಸ್ತೋಮ. ಸೊ ಬಹುಶಃ ಎರಡನೇ ಸೀಸನ್ ಕೂಡ ಅದ್ದೂರಿಯಾಗಿ ಯಶಸ್ವಿಯನ್ನ ಕಾಣ್ತಾ ಇದೆ ಅನ್ನುವಂಥದ್ದನ್ನ ಹೇಳ್ಬಹುದು. ನಾಳೆ ಇಡೀ ದಿನ ಕೂಡ ಈ ಒಂದು ಖಾದ್ಯಗಳನ್ನ, ವೆರೈಟಿ ವೆರೈಟಿ ಖಾದ್ಯಗಳನ್ನ ಸವಿಯುವಂತ ಅವಕಾಶ ಜನರಿಗಿದೆ. ಸೊ ಈ ಒಂದು ಒಟ್ಟು ಆಯೋಜನೆ, ಒಟ್ಟು ಶಿಸ್ತು, ಒಟ್ಟು ಜನರ ಸ್ಪಂದನೆ ಹೇಗನಿಸ್ತಾ ಇದೆ ಕೇಳೋಣ. ಪುತ್ತೂರದ ಪಿಲಿಗೊಬ್ಬು ಸಮಿತಿಯ ಅಧ್ಯಕ್ಷರಾಗಿರುವಂತಹ ಪುತ್ತೂರು ಉಮೇಶ್ ನಾಯಕ್ ಅವರಿದ್ದಾರೆ, ಮಾತಾಡಿಸಿಕೊಳ್ಳೋಣ. ನಮಸ್ತೆ ಸರ್, ಹೇಗನಿಸ್ತಾ ಇದೆ ರೆಸ್ಪಾನ್ಸ್ ನೋಡಿ?
ನಮಸ್ತೆ. ಬಹಳ ಸಂತೋಷ ಅನಿಸ್ತಾ ಇದೆ. ಈಗಾಗಲೇ ನಮ್ಮ ಹಿಂದೆ ನೆರೆದಿರುವಂತಹ ಒಂದು ಜನಸ್ತೋಮ ಸಾಗರ ಸಾಗರದ ಹಾಗೆ ಆ, ಬರ್ತಾ ಇದ್ದಾರೆ.
ಹೌದು,
ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ನೆರೆದು ಬರ್ತಾ ಇದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಎಲ್ಲ ಕಡೆಯಲ್ಲಿ ಇರುವಂತಹ ಈ ಒಂದು ಆಹಾರ ಮಳಿಗೆಯನ್ನ ಎಲ್ಲರೂ ಭೇಟಿ ಮಾಡ್ತಾ ಇದ್ದಾರೆ. ಕುಟುಂಬ ಸಮೇತ ಬರ್ತಾ ಇದ್ದಾರೆ. ಮಕ್ಕಳು, ಹಿರಿಯರೆಲ್ಲ ಬಂದು ಈ ಆಹಾರವನ್ನ ಸವಿಯುವಂತಹ ಒಂದು ದೃಶ್ಯ ನೋಡುವಾಗ ನಮ್ಮ ಈ ಕಾರ್ಯಕ್ರಮ ನಡೆಸಿದ್ದಕ್ಕೆ ಒಂದು ಸಾರ್ಥಕ್ಯ ಕಾಣ್ತಾ ಇದೆ.
ಓಕೆ. ಬಹುಶಃ ಫುಡ್ ಫೆಸ್ಟ್ ಕಳೆದ ಬಾರಿ ಕೂಡ ಗ್ರ್ಯಾಂಡ್ ಸಕ್ಸಸ್ ಅನ್ನ ಕಂಡಿತ್ತು. ಈ ಬಾರಿ ಬಹುಶಃ ಇವತ್ತೇ ಇಷ್ಟೊಂದು ಕ್ರೌಡ್ ಅನ್ನು ನೋಡಿದ್ರೆ ಈ ಕಳೆದ ಬಾರಿಗಿಂತ ಇದು ಆ ದಾಖಲೆಗಳನ್ನ ಮೀರುತ್ತೆ ಅನ್ನುವಂಥದ್ದು.
ಖಂಡಿತ. ಯಾಕಂತ ಹೇಳಿದ್ರೆ ಕಳೆದ ಬಾರಿ ನಮ್ಮ ನಿರೀಕ್ಷೆ ಒಂದು ಇಪ್ಪತ್ತರಿಂದ ಮೂವತ್ತೈದು ಸಾವಿರ ಜನ ಮಾತ್ರ ಇದ್ರು.
ಹೌದು,
ಆದ್ರೆ ಈ ವರ್ಷ ಅಂತ ಹೇಳಿದ್ರೆ ಆ ಕಳೆದ ವರ್ಷವೇ ಲಕ್ಷಕ್ಕೂ ಅಧಿಕ ಜನ ಸೇರಿದ್ದಾರೆ.
ಓಕೆ
ಆ ಒಂದು ಕಳೆದ ವರ್ಷದ ನಮ್ಮ ಅಚ್ಚುಕಟ್ಟಿನ ವ್ಯವಸ್ಥೆ ಇರಬಹುದು, ಸ್ವಚ್ಛತೆ ಇರಬಹುದು, ಅಥವಾ ಎಲ್ಲ ರೀತಿಯ ಒಂದು ಬರುವಂತಹ ಭಕ್ತಾದಿಗಳಿಗೆ ಇರ್ಬೋದು ಅಥವಾ ಸಾರ್ವಜನಿಕರಿಗೆ ನಾವು ನೀಡಿರುವಂತಹ ಆತಿಥ್ಯದ ಆಧಾರದಲ್ಲಿ ಈ ವರ್ಷವೂ ಕೂಡ ಜನರು ಅದಕ್ಕಿಂತ ಅಧಿಕ ಜನ ಸಂಖ್ಯೆಯಲ್ಲಿ ನೆರಿತಾ ಇದ್ದಾರೆ. ಅದೇ ನಮಗೆ ಒಂದು ಸಾರ್ಥಕ್ಯ.
ಓಕೆ. ಅದರ ಜೊತೆಗೆ ಗಮನ ಸೆಳೀತಾ ಇರುವಂತದ್ದು ಸ್ವಚ್ಛತೆ. ಬಹುಶಃ ಎಲ್ಲೂ ಕೂಡ ಕಸಕಡ್ಡಿಗಳು ಕಾಣೋದಕ್ಕೆ ಸಿಗ್ತಾ ಇಲ್ಲ ದೇವರ ರಥಬೀದಿಯಲ್ಲಿ. ಸೊ ಇದಕ್ಕೆ ಹೇಗೆ ಸಿದ್ಧತೆ, ವ್ಯವಸ್ಥೆಗಳು ಅಂತ?
ಈಗಾಗಲೇ ಸಂಜೆ ನಾಲ್ಕು ಗಂಟೆಯಿಂದ ಇಲ್ಲಿ ಇದೇ ರೀತಿ ಜನಸ್ತೋಮ ಹರಿದು ಬರ್ತಾ ಇದೆ. ಸಾಧಾರಣ ಈಗಾಗಲೇ ನಮ್ಮ ಅಂದಾಜು ಪ್ರಕಾರ ಒಂದು ಮೂವತ್ತು ಸಾವಿರಕ್ಕೂ ಅಧಿಕ ಜನರು ಈಗಾಗಲೇ ಬಂದು ಹೋಗಿದ್ದಾರೆ. ಹನ್ನೆರಡು ಗಂಟೆ ತನಕ ಇದೇ ರೀತಿ ಜನಸಾಗರ ಇಲ್ಲಿ ತುಂಬಿ ತುಳುಕ್ಲಿದ್ದೆ. ಆ ಇಷ್ಟೊಂದು ಜನ ಬಂದರೂ ಕೂಡ ಇಲ್ಲಿ ಎಲ್ಲ ಜನರು ಬರ್ತಾರೆ, ಆಹಾರ ಖಾದ್ಯಗಳನ್ನು ಸವಿತಾರೆ. ಒಂದೇ ಒಂದು ನೀವು ನೋಡ್ಬೋದು, ಒಂದೇ ಒಂದು ಕಸಕಡ್ಡಿಗಳು ಇಲ್ಲಿಲ್ಲ. ಯಾವುದೇ ಕಸದ ಡಬ್ಬಿಯಲ್ಲಿ ಕಸ ಇಲ್ಲ. ಯಾಕಂತ ಹೇಳಿದ್ರೆ ನಾವು ಒಂದು ಇಪ್ಪತ್ತು ಜನ ಸ್ವಚ್ಛತೆಗಾಗಿ ನಾವು ಇಲ್ಲಿ ನೇಮಿಸಿದ್ದೇವೆ. ಇದರಿಂದಾಗಿ ಎಲ್ಲ ಎಲ್ಲಿ ಕಸ ಇದ್ರೂ ಕೂಡ ಅವರಿಗೆ ಸ್ವಚ್ಛತೆ ಮಾತ್ರ ಕೆಲಸ. ಅದಕ್ಕಾಗಿ ಪುತ್ತೂರದ ಪಿಲಿಗೊಬ್ಬು ಹಾಗೂ ಪುತ್ತು ಪುತ್ತೂರದ ಪುತ್ತೂರಿನ ಫುಡ್ ಫೆಸ್ಟಿವಲ್ ರಾಜ್ಯದಲ್ಲೇ ಗಮನ ಸೆಳೆಯುವಂತಹ ಒಂದು ಕೇಂದ್ರ ಆಗಿದೆ ಸ್ವಚ್ಛತೆಗಾಗಿ, ವ್ಯವಸ್ಥೆಗಾಗಿ.
ಬಹುಶಃ ಈ ದೃಶ್ಯಗಳನ್ನ ನೋಡ್ತಾ ಇದ್ರೆ ಪುತ್ತೂರು ಮಹಾಲಿಂಗೇಶ್ವರ ದೇವರ ಜಾತ್ರಾ ಮಹೋತ್ಸವ ನೆನಪಿಗೆ ಬರುತ್ತೆ. ಬಹುಶಃ ತಾವು ಕೂಡ ಈ ಹಿಂದೆ ಮಾತನಾಡುವ ಸಂದರ್ಭದಲ್ಲಿ ಹೇಳಿದ್ರೆ ಇದು ಪುತ್ತೂರಿನ ಮೂರನೇ ಜಾತ್ರೆ, ಎರಡನೇ ಜಾತ್ರೆ ಆಗಿ ಕಂಬಳ ಇದ್ರೆ ಇದು ಮೂರನೇ ಜಾತ್ರೆ ಆಗಿದೆ ಅಂತ. ಬಹುಶಃ ಅದು ಅಕ್ಷರಶಃ ಸಾಕಾರಗೊಂಡಿದೆ ಅಂತ.
ಖಂಡಿತ ಪುತ್ತೂರು ಜಾತ್ರೆ ಇತಿಹಾಸ ಪ್ರಸಿದ್ಧ.
ಹೌದು,
ಬಳಿಕ ದೊಡ್ಡ ಜಾತ್ರೆ ಅಂತ ಹೇಳಿದ್ರೆ ಎರಡನೇ ಜಾತ್ರೆ ಕಂಬಳ ಅಂತ ಹೇಳಿ ಹೆಸರುವಾಸಿಯಾಗಿದೆ. ಇದು ಪುತ್ತೂರದ ಪಿಲಿಗೊಬ್ಬು ಹಾಗೂ ಫುಡ್ ಫೆಸ್ಟಿವಲ್ ಮೂರನೇ ಜಾತ್ರೆ ಅಂತ ಹೇಳೋದ್ರಲ್ಲಿ ಸಂಶಯವೇ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದೇನೆ ನಾನು.
ಧನ್ಯವಾದಗಳು. ನಿಮ್ಮ ಆಯೋಜನೆ ಇನ್ನೊಂದಷ್ಟು ಯಶಸ್ವಿ ಆಗ್ಲಿ, ಇನ್ನೊಂದಷ್ಟು ಜನರಿಗೆ ಅವರ ಒಂದು ಖಾದ್ಯಗಳನ್ನು ಸವಿಯುವಂತ ಅವಕಾಶ ಸಿಗ್ಲಿ ಅನ್ನೋದು ನಮ್ಮ ಹಾರೈಕೆ. Thank you sir, ಮಾತಿಗೆ ಸಿಕ್ಕಿದ್ದಕ್ಕಾಗಿ. ಎಸ್, ಎಷ್ಟೆಲ್ಲ ಫುಡ್ ಸ್ಟಾಲ್ಗಳಿದೆ, ಎಷ್ಟೆಲ್ಲ ಮಂದಿ ಬಂದು ಈ ಖಾದ್ಯಗಳನ್ನ ಸವಿದು ಸಂಭ್ರಮಿಸ್ತಾ ಇದ್ದಾರೆ ಎಲ್ಲವನ್ನು ಕೂಡ ನೋಡಿದ್ವಿ. ಸೊ ಈಗ ಒಟ್ಟು ಆಯೋಜನೆ ಎಷ್ಟು ಖುಷಿ ಕೊಟ್ಟಿದೆ, ಈ ಜನರ ಸ್ಪಂದನೆಯನ್ನು ನೋಡಿ ಹೇಗನಿಸ್ತಾ ಇದೆ ಕೇಳೋಣ. ವಿಜಯ ಸಾಮ್ರಾಟ್ನ ಸ್ಥಾಪಕಾಧ್ಯಕ್ಷರು ಜೊತೆಗೆ ಪುತ್ತೂರದ ಪಿಲಿಗೊಬ್ಬು ಈ ಒಂದು ಚಿಂತನೆ ಏನಿದೆ ಅದರ ರೂವಾರಿಗಳಾಗಿರುವಂತಹ ಸಹಜ ರೈಗಳು ಇದ್ದಾರೆ, ಮಾತಾಡಿಸಿಕೊಳ್ಳೋಣ.
ನಮಸ್ತೆ.
ಹೇಗನಿಸ್ತಾ ಇದೆ?
ತುಂಬ ಖುಷಿ ಆಗ್ತದೆ. ನೀವು ಕೂಡ ನೋಡ್ತಾ ಇರ್ಬೋದು, ಇಲ್ಲಿ ಒಟ್ಟು ಸಾವಿರಾರು ಮಂದಿ ಇವತ್ತು ಈ ಫುಡ್ ಫೆಸ್ಟಿನ ಈ ಒಂದು ಸಮಾರಂಭದಲ್ಲಿ ಸೇರಿಕೊಂಡಿದ್ದಾರೆ.
ಹೌದು, ಖಂಡಿತ. ಹೌದು
ಈ ಊರಲ್ಲದೆ ಬೇರೆ ಊರಿನ ಎಲ್ಲ ಜನರು ಕೂಡ ಆಗಮಿಸುವಂಥದ್ದು ಈಗಾಗಲೇ ಕಾಣ್ತಾ ಇದೆ.
ಹೌದು
ನಿರಂತರವಾಗಿ ಆ ನಾಲ್ಕು ಗಂಟೆ ಪ್ರಾರಂಭವಾದಂಥ ಫುಡ್ ಫೆಸ್ಟ್ ಸಂಜೆ ಒಟ್ಟಿಗೆ ಸ್ವಲ್ಪ ಜನ ಕಮ್ಮಿ ಇಟ್ಟರು ಕೂಡ ಹತ್ತು ಗಂಟೆ ನಿರಂತರ ಬೇರೆ ಬೇರೆ ಜನಗಳು ಈಗಾಗಲೇ ಆಗಮಿಸ್ತಾ ಇದ್ದಾರೆ.
ಈಗ ಹತ್ತು ಗಂಟೆ ಆದರೂ ಬರ್ತಾ ಇದ್ದಾರೆ.
ತುಂಬ ಸಂತೋಷ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಾ ಇದೆ. ಬಹುಶಃ ಕಳೆದ ಬಾರಿಗಿಂತ ಈ ಬಾರಿ ಇನ್ನಷ್ಟು ಜನಪ್ರಿಯತೆ ಪಡೆದುಕೊಂಡಿದೆ ಅಂತ
ಹೌದು, ಖಂಡಿತವಾಗಿ. ಕಳೆದ ಬಾರಿ ಮೂವತ್ತೈದು ಸ್ಟಾಲ್ಗಳಿದ್ದವು, ಈ ಸಾರಿ ಕ ಸ್ಟಾಲ್ ಕೂಡ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ.
ಮತ್ತು ಕಳೆದ ಬಾರಿ ಫುಡ್ ಫೆಸ್ಟ್ನ ಇದನ್ನು ಜನರು ಒಪ್ಪಿಕೊಂಡಿದ್ದಾರೆ ಮತ್ತು ಮೆಚ್ಚುಗೆಯನ್ನು ವ್ಯಕ್ತಿ ವ್ಯಕ್ತಪಡಿಸಿದ್ದಾರೆ.
ಹೌದು,
ಹಾಗಾಗಿ ಈ ವರ್ಷ ಇನ್ನಷ್ಟು ಜನ ಇನ್ನಷ್ಟು ಜನ ಬರುವ ಮುಖಾಂತರ ಈ ಕಾರ್ಯಕ್ರಮವನ್ನು ಚಂದ ಯಶಸ್ವಿಯಾಗಿ ಮಾ
ಯಶಸ್ವಿ ಆಗಿದೆ ಅನ್ನುವಂಥದ್ದು. ಅದರ ಜೊತೆಗೆ ಈಗ ಅಂತಿಮ ಹಂತದ ಸಿದ್ಧತೆಗಳು, ವ್ಯವಸ್ಥೆಗಳು. ಸೊ ಬೆಳಿಗ್ಗೆ ಎಷ್ಟು ಗಂಟೆಗೆ ಜನರು ಬಂದು ಇಲ್ಲಿ ಹುಲಿಗಳ ಅಬ್ಬರವನ್ನು ಕಣ್ತುಂಬಿಕೊಳ್ಬಹುದು ಅಂತ?
ನೋಡಿ, ನಾಳೆ ಸರಿ ಬೆಳಿಗ್ಗೆ ಹತ್ತು ಗಂಟೆಗೆ ನಮ್ಮ ಉದ್ಘ ಉದ್ಘಾಟನಾ ಕಾರ್ಯಕ್ರಮದ ಅತಿಥಿಗಳು ಆಗಮಿಸಲಿಕ್ಕಿದ್ದಾರೆ. ಹತ್ತು ಹತ್ತುವರೆ ಗಂಟೆಗೆ ನಾವು ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕಿದ್ದಾರೆ.
ಓಕೆ
ಮತ್ತು ಹನ್ನೊಂದು ಹನ್ನೊಂದು ಕಾಲ ಹನ್ನೊಂದು ಗಂಟೆ ಹತ್ತುವರೆ ಹನ್ನೊಂದು ಗಂಟೆಗೆ ನಮ್ಮ ಪಿಲಿಗೊಬ್ಬಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿಕ್ಕಿದ್ದೇವೆ.
ಓಕೆ ಬಹುಶಃ ಈ ಆಯೋಜನೆಯಲ್ಲಿ ಶಿಸ್ತು ಕೂಡ ಕಾಣ್ತಾ ಇದೆ. ಬಹುಶಃ ಸ್ವಚ್ಛತೆ ಬಹಳಷ್ಟು ಗಮನವನ್ನು ಸೆಳೀತಾ ಇದೆ. ಸೊ ಆ ಆ ಬಗ್ಗೆ ತೊಡಗಿಸಿಕೊಂಡ ತಂಡದ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ಅದಕ್ಕೆ ಹತ್ತು ಜನರ ಸಪ್ ಸಪ್ರೇಟ್ ತಂಡವನ್ನು ಮಾಡಿದ್ದೇವೆ. ನೀವು ಇಲ್ಲಿ ಕಾಣ್ಬೋದು, ಎಲ್ಲಿಯಾದರೂ ಒಂದು ಕೂಡ ಕಸ ಕಡ್ಡಿ ಅಲ್ಲಿ ಇಲ್ಲಿ ಬಿಸಾಡುವಂಥದ್ದು ತುಂಬ ಕಮ್ಮಿ ಆಗಿದೆ.
ಬೀರುವಂಥದ್ದು ಕಾಣುದಿಲ್ಲ.
ಮತ್ತು ಪ್ರತಿ ಒಂದು ಸ್ಟಾಲಿನವರಿಗೆ ಡಸ್ಟ್ಬಿನ್ನನ್ನು ನಾವೇ ಒದಗಿಸಿಕೊಟ್ಟಿದ್ದೇವೆ. ಎಲ್ಲರೂ ಕೂಡ ಅದಕ್ಕೇ ಹಾಕಬೇಕು. ಮತ್ತು ಬೇರೆ ಎಲ್ಲಿ ಹೊರಗಡೆ ಹಾಕಿದರೂ ಕೂಡ ನಿತ್ಯ ನಿರಂತರ ಸ್ವಚ್ಛತೆ ಅದು ಮಾ ಆಗ್ತಾನೇ ಇದೆ. ಹಾಗಾಗಿ ಎಲ್ಲಿ ಕೂಡ ಸ್ವಚ್ಛತೆಗೆ ನಾವು ತೊಂದರೆ ಆಗದ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಮಾಡ್ತಾ ಇದೆ. ಎಸ್, ಈಗ ಕೊನೆಯ ಹಂತದ ಸಿದ್ಧತೆ ವ್ಯವಸ್ಥೆಗಳೆಲ್ಲ ಹೇಗಾಗ್ತಾ ಇದೆ?
ಕೊನೆ ಈಗಾಗಲೇ ನೋಡಿ, ಎಲ್ಲ ಫುಡ್ ಫೆಸ್ಟಿನ ಎಲ್ಲ ವ್ಯವಸ್ಥೆಗಳು ಚೆಂದ ಆಗ್ತದೆ. ನಾಳೆ ಇನ್ನು ಆಗುವಂಥದ್ದು ಪಿಲಿಗೊಬ್ಬಿನ ಕಾರ್ಯಕ್ರಮ. ಸರಿ, ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಕಾರ್ಯಕ್ರಮ ಉದ್ಘಾಟನೆ ಆಗಲಿಕ್ಕಿದೆ. ಎಲ್ಲರೂ ಕೂಡ ನಾಳೆ ಪಿಲಿಗೊಬ್ಬು ಜೊತೆಗೆ ಫುಡ್ ಫೆಸ್ಟ್ ಎರಡನ್ನು ಎರಡಕ್ಕೂ ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಎರಡೂ ಇದೆ. ಧನ್ಯವಾದಗಳು. ಎಸ್, ಬಹುಶಃ ಕೊನೆಯ ಕ್ಷಣದ ಒತ್ತಡದ ಮಧ್ಯೆ ಕೂಡ ಬಂದು ನಮಗೆ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಬಹುಶಃ ಇದು ಅವರ ಖುಷಿಗೆ ಪಾತ್ರ ಆಗಿರುವಂಥದ್ದು. ಅಂದರೆ ಇಷ್ಟೊಂದು ಕಷ್ಟಪಟ್ಟು, ಅಂದರೆ ಬಹುಶಃ ಇಂಥ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದು ಅಷ್ಟೊಂದು ಸುಲಭ ಅಲ್ಲ. ಅದರ ಪೂರ್ವ ಸಿದ್ಧತೆಗಳು ಬಹಳಷ್ಟು ಬೇಕಾಗುತ್ತೆ. ಬಹುಶಃ ಎಲ್ಲ ಪ್ರಯತ್ನಗಳು, ಆ ಎಲ್ಲ ತಂಡದ ಸದಸ್ಯರ, ಸಮಿತಿಯ ಪದಾಧಿಕಾರಿಗಳ ಶ್ರಮ ಅದು ಇಲ್ಲಿ ಕಾಣ್ತಾ ಇದೆ ಅನ್ನುವಂಥದ್ದು. ಇನ್ನು ಅದರ ಜೊತೆಗೆ ನಾಳೆ ಪಿಲಿಗೊಬ್ಬಿನ ಸಂಭ್ರಮ ಕೂಡ ಇಲ್ಲಿ ಕಳೆಗಟ್ಟೋದಕ್ಕಿದೆ. ಸೊ ಎಲ್ಲರೂ ಕೂಡ ಬಂದು ಆ ಸಂಭ್ರಮದಲ್ಲಿ ಪಾಲ್ಗೊಳ್ಳಿ, ಆ ಮೂಲಕ ಈ ಒಂದು ಸಂಭ್ರಮದ ಕ್ಷಣಗಳನ್ನು ಕಣ್ತುಂಬಿಕೊಳ್ಳಿ ಅನ್ನುವಂಥದ್ದನ್ನು ಹೇಳ್ತಾ ಸುಧಾಕರ್ ಪಡೀಲ್ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.